ಹಡಪದ ಅಪ್ಪಣ್ಣ ಸಮಾಜಕ್ಕೆ ಕ್ಷಮೆ ಕೇಳಲು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ಗೆ ರಾಜ್ಯಾದ್ಯಂತ ಆಕ್ರೋಶ. ಕ್ಷೌರಿಕ ಸಮಾಜಕ್ಕೆ ಅಪಮಾನ ಮಾಡಿದ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ನಿಷೇಧಾರ್ಥ ಪದ ಬಳಕೆ ಮಾಡುವ ಮುಖಾಂತರ ಕಾಯಕ ಸಮಾಜಕ್ಕೆ, ಶರಣರ ಸಮಾಜಕ್ಕೆ ಅಪಮಾನ ಮಾಡಿದ್ದಾರೆ. ಕ್ಷೌರಿಕ ವೃತ್ತಿ ಅವಲಂಬಿಸಿದ ಶ್ರೀ ಹಡಪದ ಅಪ್ಪಣ್ಣ ಸಮಾಜದ ರಾಜ್ಯಾಧ್ಯಕ್ಷರಾದ ಶ್ರೀ ದೇವಪ್ಪ ಮುಂಡರಗಿಯವರು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳಿಗೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡುವ ಸಂದರ್ಭದಲ್ಲಿ ಈ ನಿಷೇಧಾರ್ಥಕ ಪದ ಶಬ್ದವನ್ನು ಬಳಸಿದ್ದಾರೆ. ಇದು ಅಕ್ಷಮ್ಯ ಅಪರಾಧ. ತಾವು ಉನ್ನತ ಸ್ಥಾನದಲ್ಲಿ ಇದ್ದು ತಾವು ಮಾತನಾಡುವ ಭರದಲ್ಲಿ ಒಂದು ಕಾಯಕ ಸಮಾಜಕ್ಕೆ ಅಪಮಾನ ಮಾಡಿದ್ದಾರೆ. ಕೂಡಲೇ ನೀವು ಶ್ರೀ ಹಡಪದ ಅಪ್ಪಣ್ಣ ಸಮಾಜಕ್ಕೆ ಹಾಗೂ ಕ್ಷೌರಿಕರಿಗೆ ಮಾಧ್ಯಮದ ಮೂಲಕ ಕ್ಷಮೆ ಕೇಳಬೇಕೆಂದು ಶ್ರೀ ಹಡಪದ ಅಪ್ಪಣ್ಣ ಸಮಾಜದ ರಾಜ್ಯಾಧ್ಯಕ್ಷರಾದ ದೇವು ಮುಂಡರಗಿ ಆಗ್ರಹಿಸಿದ್ದಾರೆ. ಹಾಗೂ ತಾವು ಶ್ರೀ ಹಡಪದ ಅಪ್ಪಣ್ಣ ಸಮಾಜಕ್ಕೆ ಕ್ಷಮೆ ಕೇಳದಿದ್ದರೆ ನಾವು ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ಕರೆ ಕೊಟ್ಟಿದ್ದಾರೆ ಎಂದು ಕರ್ನಾಟಕ ರಾಜ್ಯ ಮಾಧ್ಯಮ ಪ್ರತಿನಿಧಿ ಮಲ್ಲಿಕಾರ್ಜುನ್ ಹಡಪದ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ವರದಿ ಮಲ್ಲಿಕಾರ್ಜುನ್ ಹಡಪದ, ಹಾವೇರಿ.
ಬಾಬರ್, ಬಾರ್ಬರ್ ಅಂದ್ರೆ ಹಜಾಮ, ಇಂಥವ್ರ ಬಗ್ಗೆ ಮಾತನಾಡ್ತಾರೆ ವಿನಾ ಹೊರತು ಇವ್ರು ಯಾವುದು ಒಂದು ರೂಪಾಯಿನೂ ದೇಶದ ಡೆವಲಪ್ಮೆಂಟ್ ಬಗ್ಗೆ ಮಾತನಾಡಂಗಿಲ್ಲ, ಇಲ್ಲ ಸಲ್ಲದಗಳನ್ನು ಮಾತನಾಡ್ತಾರೆ.
ವಿಶೇಷವಾಗಿ ಅಖಿಲ ಕರ್ನಾಟಕ ರಾಜ್ಯ ಹಡಪದಪ್ಪಣ್ಣ ಸಮಾಜದಲ್ಲಿ ಇವತ್ತೊಂದು ಹೊಸ ಭವಿಷ್ಯ ರೂಪಿಸ್ತಾ ಇದೆ. ಹೊಸ ಪದಾಧಿಕಾರಿಗಳ ನೇಮಕದಲ್ಲಿ ಹಡಪದ ಅಪ್ಪಣ್ಣ ಸಮಾಜ ಪ್ರಜ್ವಲಿಸ್ತಾ ಇದೆ ಅಂತ ಏನೋ ಒಂದು ಕನಸು ಕಟ್ಕೊಂಡು ಸಮಾಜ ಕಟ್ತಾ ಇದ್ದೇವೆ. ಕಟ್ಟಂಥ ವಿಷಯದಲ್ಲಿ ಘನ ಸರ್ಕಾರದ ಕಾರ್ಮಿಕ ಸಚಿವರಾದಂಥ ಶ್ರೀಯುತ ಸಂತೋಷ್ ಲಾಡ್ ಅವರು ನಿನ್ನೆ ಒಂದು ಪ್ರೆಸ್ ಮೀಟ್ ಕೊಡತಕ್ಕಂಥ ಒಂದು ಸಂದರ್ಭದಲ್ಲಿ ಶ್ರೀ ಹಡಪದ ಅಪ್ಪಣ್ಣ ಸಮಾಜ ಬಾಂಧವರ ಕುಲಕಸಬಾದ ಕ್ಷೌರಿಕ ವೃತ್ತಿಯನ್ನು ಒಂದು ಬೇರೆ ನಿಷೇಧಾರ್ಥಕ ಪದ ಒಂದು ಬಳಸೋ ಮಾಡೋದ್ರಿಂದ ಈ ಸಮಾಜಕ್ಕೆ, ಒಂದು ಕ್ಷೌರಿಕ ಸಮಾಜಕ್ಕೆ ತುಂಬ ನೋವನ್ನು ಉಂಟು ಮಾಡಿದ್ದಾರೆ. ಇವತ್ತ ಒಂದು ಉನ್ನತ ಸ್ಥಾನದಲ್ಲಿದ್ದು, ಒಂದು ಸಚಿವ ಸ್ಥಾನದಲ್ಲಿದ್ದು, ಒಂದು ಚಿಕ್ಕ ಪುಟ್ಟ ದುಡ್ಕೊಂಡು ತಿಂತಕ್ಕಂಥ ಕಾಯಕ ಸಮಾಜಕ್ಕೆ ಒಂದು ನಿಷೇಧಾರ್ಥಕ ಪದವನ್ನು ಬಳಸೋದ್ರಿಂದ ಇವತ್ತು ಆ ಸಮಾಜನ ಸಂಪೂರ್ಣವಾಗಿ ನೋವಾಗೈತಿ. ಅದೊಂದು ಅಕ್ಷಮ್ಯ ಅಪರಾಧ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಕೊಡ್ತಾ ಇದ್ದೇವೆ ದಂಡಾಧಿಕಾರಿಗಳ ಮುಖಾಂತರ. ಇವತ್ತ ಕಾರ್ಮಿಕ ಸಚಿವರಾದಂಥ ಸಂತೋಷ್ ಲಾಡ್ ಅವರನ್ನ ತಮ್ಮ ಸಚಿವ ಸಂಪುಟದಿಂದ ಅವ್ರನ್ನ ತೆಗೆದಬೇಕು. ತೆಗೆದು ಇವತ್ತು ನಮ್ಮ ಹಡಪದ ಅಪ್ಪಣ್ಣ ಸಮಾಜಕ್ಕೆ ಒಂದು ನ್ಯಾಯಯುತವಾದಂಥ ಕ್ಷಮೆಯನ್ನು ಅವರಿಂದ ಕೋರಿಸ್ಬೇಕು. ನೀವು ಕ್ಷಮೆ ಕೇಳಲೇಬೇಕು ಸಂತೋಷ್ ಲಾಡ್ ಅವರು. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ತಾವೆಲ್ಲರೂ ಸಹಿತ ನಮ್ಮ ಅಪ್ಪಣ್ಣ ಸಮಾಜದ ಬಗ್ಗೆ ತುಂಬ ಒಲವಿದೆ, ನಮ್ಮ ಸರ್ಕಾರದ ಬಗ್ಗೆ ತಮಗೂ ಸಹಿತ ಒಂದು ಗೌರವ ಇದೆ. ಆದರೆ ತಿಳಿದಂಥವ್ರು ಒಬ್ಬ ಕಾಯಕ ಸಮಾಜ, ಶರಣರ ಸಮಾಜದಲ್ಲಿರ್ತಕ್ಕಂಥ ಕ್ಷೌರಿಕ ವೃತ್ತಿಯನ್ನು ಮಾಡ್ತಕ್ಕಂಥ ತಾವು ಪ್ರೆಸ್ ಮೀಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಮಾತನಾಡುವಂಥ ಸಂದರ್ಭದಲ್ಲಿ ಬರದಲ್ಲಿ ಏನಾದರೂ ಮಾತಾಡ್ಬೋದು ಅನ್ನೋದು ತುಂಬ ತಪ್ಪು. ಒಬ್ಬ ಮಾರ್ಮಿಕವಾಗಿ ಇವತ್ತು ಏನಾದರೂ ಸಚಿವರ ಲಿಸ್ಟ್ನಲ್ಲಿ ತುಂಬಾ ಅಚ್ಚುಕಟ್ಟಾಗಿ ಮಾತಾಡೋ ಲಿಸ್ಟಲ್ಲಿ ಸಂತೋಷ್ ಲಾಡ್ ಅವರು ಮೊದಲಿಗರು ಅಂತ ನಾವೆಲ್ಲರೂ ಮಾತಾಡ್ತಿರ್ತೇವೆ. ಅಂತ ಒಬ್ಬ ಪ್ರಜ್ಞಾವಂತ ಸಚಿವರು ತಾವೆಲ್ಲರೂ, ಅಂಥವ್ರು ಒಂದು ಈ ಕ್ಷೌರಿಕ ಸಮಾಜದ ಬಗ್ಗೆ ಇಂಥ ನಿಷೇಧಾರ್ಥಕ ಪದವನ್ನು ಬಳಸಿದ್ದು ತುಂಬಾನೇ ಒಂದು ನೋವನ್ನು ಉಂಟು ಮಾಡಿದೆ. ನಮ್ಮ ರಾಜ್ಯದ ಅಧ್ಯಕ್ಷರು ದೇವು ಮುಂಡ್ರಿಗೆಯವರ ಸಾರಥ್ಯದಲ್ಲಿ ಸಂಪೂರ್ಣವಾಗಿ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಯಾದ್ಯಂತ ಒಂದು ನೀವು ಕ್ಷಮೆ ಕೇಳದೆ ಹೋದಲ್ಲಿ ರಾಜ್ಯಾದ್ಯಂತ ಒಂದು ಉಗ್ರವಾದಂಥ ಹೋರಾಟವನ್ನು ತಾವು ಎದುರಿಸಬೇಕಾಗತ್ತೆ. ಅದಕ್ಕೆ ತಮ್ಮ ತಾಲೂಕು ದಂಡಾಧಿಕಾರಿಗಳು ಹಾಗೂ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಎಲ್ಲರೂ ಸಹಿತ ನಮ್ಮ ಹಡಪದ ಅಪ್ಪಣ್ಣ ಸಮಾಜದವರು, ಕ್ಷೌರಿಕ ಬಾಂಧವರು ಎಲ್ಲರೂ ಸಹಿತ ಒಂದು ಮನವಿ ಕೊಡ್ತಾ ಇದ್ದೀವಿ. ನಮ್ಮ ಮನವಿಗೆ ಸ್ಪಂದಿಸಿ ನೀವು ಸಹ ಒಂದು ಕ್ಷಮೆ ಕೇಳದೆ ಹೋದಿದ್ರೆ ಉಗ್ರ ಹೋರಾಟಕ್ಕೆ ತಮ್ಮ ಮನೆ ಮುಂದೆನೇ ಬಂದು ನಿಂದಿರ್ಬೋದು. ಆ ಒಂದು ಹೋರಾಟದಲ್ಲಿ ಉಗ್ರ ರೂಪ ಪಡೀತದೆ. ದುಡ್ಕೊಂಡು ತಿಂತಕ್ಕಂಥ ಸಮಾಜಕ್ಕೆ, ಶರಣರ ಸಮಾಜಕ್ಕೆ, ಕಾಯಕ ಸಮಾಜಕ್ಕೆ ಅನ್ಯಾಯ ಆಗೋದನ್ನು ಬಿಡಬಾರ್ದು. ಅನ್ಯಾಯ ಆಗುತ್ತಂತಂದು ನೋಡ್ಕೊಂಡು ಕುಂತಂತ ಇನ್ನು ಕೆಲವಷ್ಟು ಶಾಸಕರು, MLA, MPಗಳು ತಾವು ಸಹಿತ ಗ್ರಹಿಸ್ತಾ ಇದ್ದಾರೆ. ಇದೊಂದು ಸಮಾಜ ದಿನ ಬೆಳೆದ್ರೆ ದುಡ್ಕೊಂಡು ತಿಳ್ಕೊಂಡ ಸಮಾಜ, ತಮ್ಮ ಆತ್ಮೀಯ ಸಮಾಜ. ಈ ಸಮಾಜಕ್ಕೆ ಒಂದು ನೋವಾಗಂತ ಶಬ್ದವನ್ನು ಹೇಳಿದಾರೆ ಅಂದ್ರೆ ನೀವು ಸಹಿತ ಇದನ್ನು ವಿರೋಧಿಸಿ ಅವ್ರಿಗೆ ಕ್ಷಮೆ ಕೇಳಲು ಒತ್ತಾಯಿಸ್ಬೇಕಂತ ತಮ್ಮಲ್ಲಿ ಎಲ್ಲರಲ್ಲಿ ಕೇಳ್ಕೊತೇನೆ. ನಾವು ಮಲ್ಲಿಕಾರ್ಜುನ ಹಡಪದಂತ ಮಾಧ್ಯಮ ಪ್ರತಿನಿಧಿ, ಹಾವೇರಿ ಜಿಲ್ಲೆ. ಎಲ್ಲ ನಮ್ಮ ಶಿಗ್ಗಾಂವ್ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಸೇರಿಕೊಂಡು ಶಿಗ್ಗಾಂವದಲ್ಲಿ ಈ ಒಂದು ಮನವಿ ಕೊಡ್ತಾ ಇದ್ದೇವೆ. ಓಕೆ.